ಜರ ಚಂದ ತಾಳಿ ಹೊಡ್ದ ಬೀದರ್ ಇಲ್ಲಿದು ಗುಂಡರಾಜದ ಉತ್ತರ ಪ್ರದೇಶ ರಾಜ್ಯ ಆಗ್ಯದ ಇದು. ಬೀದರ್ ಕರ್ನಾಟಕ ರಾಜ್ಯ ಇದು.
ಅಷ್ಟರ ತನಕ ನಮಗೆ ಎಷ್ಟು ಈಗ ಅವರಿಗೆ ಜಾಬ್ ಬೇಕಲ್ಲ.
ಅದೇ ಹೇಳ್ತೀನಿ, ಇಮಿಡಿಯೇಟ್ಲಿ ಜಾಬ್
ಏ ಒಬ್ಬರ ಮಾತಾಡ್ರು.
ಹೇಳಿ ಅವ್ರಿಗೆ, ಹೇಳಿ ಹೇಳಿ ಅವ್ರಿಗೆ. ನಾನು ನಿಮಗ್ ಹೊರಗುತ್ತಿಗೆ ಆಧಾರ ಮೇಲೆ ನಾನು ಇಮಿಡಿಯೇಟ್ಲಿ ಜಾಬ್ ಕೊಡಿಸ್ತಾ ಅಂತ ಹೇಳಿನಿ. ಆದ್ರೆ ನೀವು ಅಂದ್ ಇವ್ರ ಅಂಬದು ಕರೆಕ್ಟ್ ಅದ. ಹೊರಗುತ್ತಿಗೆ ಆಧಾರ ಮೇಲೆ ಜಾಬ್ ತಗೊಂಡ್ಮೇಲ ಒಂದ್ ವರ್ಷ ಎರಡ್ ವರ್ಷ ಕಾಂಟ್ರಾಕ್ಟ್ ಚೇಂಜ್ ಹಾಕುತ್ತಾ ಇರ್ಬ ಇರ್ಬೋದು. ನಾಳೆ ದಿವ್ಸ ಅನ್ಯಾಯ ನಾ ಇವ್ರಿಗೆ ಅಂದ ಹೊರಗುತ್ತಿಗೆ ಆಧಾರ ಮೇಲೆ ನಾನು ಇಮಿಡಿಯೇಟ್ಲಿ ಜಾಬ್ ಇಸ್ಕೊಡ್ತೀನಿ. ಆದ್ರೆ ಯಾರಿಗೂ ಮಿಸ್ಗೈಡ್ ಆಗ್ಬಾರ್ದು. ನೀವು ಪ್ರಶ್ನೆ ಕೇಳ್ಬೋದು ಕಿ ಹೊರಗುತ್ತಿಗೆ ಆಧಾರ ಮೇಲೆ ನೀವು ನಮ್ಗೆ ಜಾಬ್ ಇಸ್ಕೊಟ್ರಿ, ಮತ್ ನಾಳಿನ ದಿನ ಒಂದ್ ವರ್ಷ ಆದ್ಮೇಲೆ ಎರಡ್ ವರ್ಷ ಆದ್ಮೇಲೆ ಕಾಂಟ್ರಾಕ್ಟ್ ಚೇಂಜ್ ಆಯ್ತು, ಮತ್ ಇವ್ರಿಗೆ ಜಾಬ್ ಇಲ್ದೇನೆ ಆಗ್ಬಾರ್ದು. ಯಾಕಂದ್ರೆ ನಾವು ಬರೀ ಸುಮ್ನ ಇವತ್ತಿನ ದಿವ್ಸ ನಾನ್ ನಿಮಗ್ ಬಂದ್ ಏನ್ರ ಹೇಳ್ದ ಒಂದ್ ವರ್ಷ ಎರಡ್ ವರ್ಷ ಆದ್ಮೇಲೆ ಎಲ್ಲಾ ಶಾಂತ ಆದ್ಮೇಲೆ ಜಾಬ್ ಹೋಯ್ತು ಅಂತ ಬಿ ಆಗದ್ ಬೇಡ. ಹೊರಗುತ್ತಿಗೆ ಆಧಾರ ಮೇಲೆ ಅದ್ರ ಫಿಕ್ಸ್, ಅದ್ರ ಪ್ರಶ್ನೆ ಇಲ್ಲ. ಹೊರಗುತ್ತಿಗೆ ಆಧಾರ ಮೇಲೆ ಜಾಬ್ ಸಿಗೋದು ನಾನ್ ಬಂದ್ ಆಶ್ವಾಸನೆ ಕೊಡೋದು ಅವಶ್ಯಕತೆ ಇಲ್ಲ, ಅದ್ರ ಫಿಕ್ಸ್ ಅದ. ಹೊರಗುತ್ತಿಗೆ ಆಧಾರ ಮೇಲೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಬೇರೆ ಯಾವ್ದೇ ಡಿಪಾರ್ಟ್ಮೆಂಟ್ ಇರ್ಬೋದು, ಇಮಿಡಿಯೇಟ್ಲಿ ಒಂದು ಜಾಬ್ ಇಸ್ಕೊಡ್ರಿ. ಆದ್ರೆ ಏನ್ ಸರ್ಕಾರಿ ನೌಕರಿ ಫಿಕ್ಸ್ ನೌಕರಿ ಇರ್ತದ, ಗವರ್ಮೆಂಟ್ ಜಾಬ್ ಇರ್ತದ, ಅದಕ್ಕೆಲ್ಲ ನಾನು ಅದು ಸಿಕ್ಕಿದ್ರೆ ಸಿಕ್ಕರ್ ಮಾತ್ರ ಅದು ಅವ್ರಿಗೆ ಒಂದ್ ಶಕ್ತಿ ಸಿಕ್ಕಿಂದಪ್ಲೆ ಆಯ್ತು. ಅದಕ್ಕೆ ನಾನು ಅಂತ ಇದ್ದೀನಿ, ಸಿ ಎಂ ಹೋಗಿ ಭೇಟಿ ಮಾಡಿ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಯಾವುದೇ ಒಂದು ಪ್ರೊಸೀಜರ್ ಪ್ರಕಾರ ಎಲ್ಲಿ ನಾವು ಇವ್ರಿಗೆ ಅಡ್ಜಸ್ಟ್ ಮಾಡ್ಕೊಡ್ಬೋದು ಅದನ್ನ ನಾವು ಮಾಡ್ಸೋಣ ಅಂತ ನಾನು ಹೇಳ್ತೇನೆ.
ಇನ್ನ ಇನ್ನ ನಿಮ್ಮ ಇನ್ನ ನಿಮ್ ಸರ್ಕಾರ ಮೂರುವರೆ ವರ್ಷ ಇದೆ ಸರ್. ಮೂರುವರೆ ವರ್ಷ ತನಕ ಆಗಲ್ಲ ಅಂತೀರೇನ್ ಸರ್?
ಆಯ್ತು ಅಂತ ಅಲ್ಲಿದ್ದೀನಲ್ಲ, ಅದಕ್ಕೆ ಅಲ್ಲಿದ್ದೀನಿ ಸಿ ಎಂ ಅವ್ರಿಗೆ ಹೋಗಿ ಭೇಟಿ ಮಾಡ್ಬೇಕಂತ ಅಲ್ಲಿದ್ದೀನಿ.
ಅದೇ ಎರಡು ಈಗ ಟೆಂಡರ್ ಚೇಂಜ್ ಆಯ್ತದ ಅಂತ ಹೇಳತ್ತೀರಲ್ಲ, ಅದಕ್ಕೆ.
ಅದು ಹೊರಗುತ್ತಿಗೆ ಆಧಾರ ಆಯ್ತು. ನೀವೇ ಅಂದ್ರಲ್ಲ ಹೊರಗುತ್ತಿಗೆ ಆಧಾರ ಮೇಲ ಜಾಬ್ ಒಂದ್ ವರ್ಷ ಎರಡ್ ವರ್ಷ ಇರ್ತದ, ಮತ್ ಚೇಂಜ್ ಆಗ್ಬಾರ್ದು. ಆ ಉದ್ದೇಶದಿಂದ ನಿಮಗ್ ಸರ್ಕಾರಿ ನೌಕರಿ ಸಲಿಕೆ ಮಾಡತ್ತೆ.
ಆ ಸರ್ ಅಣ್ಣ, ಆ ಏನ್ ಏಜೆನ್ಸಿ ಅದ, ಸೆಕ್ಯೂರಿಟಿ ಏಜೆನ್ಸಿ ಅವ್ರ ಮೇಲೆ ಕ್ರಮ ಆಗ್ಬೇಕು. ವಿತೌಟ್ ಗನ್ಮನ್ ಯಾಕೆ ಕಳಿಸ್ತೀರಿ? ಇವ್ರು ರೊಕ್ಕ ಕೊಡ್ತೀರಿ, ನೌಕರಿ ಕೊಡ್ತೀರಿ, ಜೀವ ಕೊಡ್ತೀರೇನಪ್ಪ? ಅವ್ರು ಯಾಕೆ ನಿರ್ಲಕ್ಷ್ಯ ಮಾಡ್ಯಾರದು ಅಣ್ಣ? ಏಜೆನ್ಸಿದವ್ರ ಮೇಲೆ ಕ್ರಮ ಆಗ್ಬೇಕು.
ಈಗಾಗಲೇ ಅನೌನ್ಸ್ ಆಗಿದೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಾಲ್ಕು ಲಕ್ಷ ರೂಪಾಯಿ ಇಮಿಡಿಯೇಟ್ಲಿ ಪೇಮೆಂಟ್ ಆಗತ್ತೆ. ನೀವೇನ್ ನೌಕರಿ ಕೇಳ್ತೀರಿ, ನೌಕರಿ ಇಮಿಡಿಯೇಟ್ಲಿ ನಾವು ಕೊಡ್ಬೋದು. ಆದ್ರೆ ಸರ್ಕಾರಿ ನೌಕರಿ ಸಲಿಕೆ ಸ್ವಲ್ಪ ಟೈಮ್ ತಗೋತ, ನನ್ನ ಕೈಯಲ್ಲಿ ಇಲ್ಲ ಇಮಿಡಿಯೇಟ್ಲಿ ಘೋಷಣೆ ಮಾಡ್ಲಕ್ಕ. ನಾನು ಕೂಡ ಸಿ ಎಂ ಅವ್ರಿಗೆ ಹೋಗಿ ಭೇಟಿ ಮಾಡ್ತೀನಿ. ನಾಳೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಲೋಕಲ್ ಇಲ್ಲ, ಅವರು ಬೆಂಗಳೂರಲ್ಲೇ ಇದ್ದಾರೆ, ಅವರು ಬರ್ತಾ ಇದ್ದಾರೆ. ಡಿ ಸಿ ಅವರು ಕೂಡ ನೀವು ಹೇಳ್ತಾ ಇದ್ರಿ ಡಿ ಸಿ ಅವರು ಯಾಕೆ ಬಂದಿಲ್ಲ ಅಂತ. ಡಿ ಸಿ ಅವರು ಲೀವ್ ಮೇಲೆ ಇದ್ದಾರೆ, ಡಿ ಸಿ ಅವರು ಇಲ್ಲ ಲೋಕಲ್ ದಲ್ಲಿ. ನೀವು ಚೆಕ್ ಮಾಡುವುದು ಬೇಕಂತ ನಿಮ್ಗೆ ಅನುಮಾನ ಇತ್ತು ಅಂತಂದ್ರೆ ನೀವು ಚೆಕ್ ಮಾಡುವುದು. ಡಿ ಸಿ ಅವರು ಲೀವ್ ಮೇಲೆ ಇದ್ದಾರೆ, ಅವರು ಲೋಕಲ್ ಇಲ್ಲ, ಅವರು ನಾಳೆ ಬರ್ತಾರೆ. ನಾವು ನೌಕರಿ ಏನದ ಇಮಿಡಿಯೇಟ್ಲಿ ನಾನು ನೌಕರಿ ಕೊಡ್ಸೋದು ನಾನು ಕೆಲಸ ಮಾಡ್ತೀನಿ. ಸರ್ಕಾರಿ ನೌಕರಿ ಏನದ ನಾನು ಮುಖ್ಯಮಂತ್ರಿ ಹೋಗಿ ಭೇಟಿ ಮಾಡ್ಬೇಕು. ನನ್ನ ಲೆಟರ್ ಪ್ಯಾಡ್ ಇರ್ಲಿ, ಡಿ ಸಿ ಲೆಟರ್ ಪ್ಯಾಡ್ ಇರ್ಲಿ, ನಾವು ಯಾರೇ ಹಿಂಗ್ ಸೈನ್ ಮಾಡ್ಕೊಟ್ರೆ ಸರ್ಕಾರಿ ನೌಕರಿ ಫಿಕ್ಸ್ ಆಗಲ್ಲ. ಆಯ್ತು ಅಂದ್ರೆ ನಾವು ಇಲ್ಲಿನ ತನಕ ನಾವು ನಾವು ಆಲ್ರೆಡಿ ನಾವು ಸೈನ್ ಮಾಡಿ ಕೊಡ್ತಿತ್ತು. ಸರ್ಕಾರಿ ನೌಕರಿ ಸಲಕ್ಕೆಂದು ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡಿಸ್ತೀನಿ ಅಂತಂಬುದು ಕೂಡ ನಾನು ಮಾಡ್ಸೋಕನು ಪ್ರಯತ್ನ ಮಾಡ್ತೀನಿ. ಮತ್ತೆ ನೀವು ಪ್ರಯತ್ನ ಅಂತಂದ್ರೆ ಅಂತಂದ್ರೆ ನೀವು ಅಂತ್ರಿ ಈ ಪ್ರಯತ್ನ ಎಲ್ಲ ನಮ್ಗೆ ಬೇಕೇ ಬೇಕು ಅಂತಂದ್ರೆ ಅದಕ್ಕೆ ನಾ ಹೇಳ್ತೀನಿ ಸಿ ಎಂ ಅವರಿಗೆ ಹೋಗಿ ಭೇಟಿ ಮಾಡಿ. ನಾನು ಕೂಡ ಯಾಕಂತಂದ್ರೆ ನೀವು ಏನಿವತ್ತು ಇನ್ಸಿಡೆಂಟ್ ಆಗಿದೆ, ನೀವು ಅದು ಏನ್ ನೀವು ತೊಂಬತ್ತು ಲಕ್ಷ ಒಂದ್ ಕೋಟಿ ರೂಪಾಯಿ ದುಡ್ಡು ಇತ್ತು, ಅದು ನೀವು ಆ ಸೇವ್ ಮಾಡ್ಲಕ್ಕ ಬಚಾಸ್ಲಕ್ಕ ಇವ್ರ ಜೀವನೇ ಜೀವನೇ ಹೋಗಿದೆ. ಅದ್ರಲ್ಲಿ ನಾವು ಕೂಡ ನಾವು ದುಃಖದಲ್ಲಿದ್ದೀವಿ, ನಾವು ಕೂಡ ನಿಮ್ ಜೊತೆ ಇದೀವಿ. ನಂಗೂ ಶಾಕ್ ಆಯ್ತು, ನಾನ್ ನನ್ ಕೇಳಿದ ತಕ್ಷಣ ನಂಗೂ ಬಹಳ ಶಾಕ್ ಆಯ್ತು ಈ ತರ ಬೀದರಲ್ಲಿ ಆಗಿದೆ. ಇದು ಯೂಶಲಿ ಬೀದರು ಸೌತ್ ಇಂಡಿಯಾ ನಮ್ ಕರ್ನಾಟಕದಲ್ಲಿ ಆಗದಲ್ಲ ಆಗಲ್ಲ, ಅದು ನಿಮ್ಗೂ ಗೊತ್ತು. ಅದಕ್ಕೆ ನಮ್ಗೂ ಶಾಕ್ ಆಗಿದೆ. ಅದಕ್ಕೆ ನೀವು ಸ್ವಲ್ಪ ತಾಳ್ಮೆ ಇಡ್ರಿ, ನಮ್ಮ ಮೇಲೆ ನಂಬಿಕೆ ಇಡ್ರಿ, ಸರ್ಕಾರ ಮೇಲೆ ನಂಬಿಕೆ ಇಡ್ರಿ. ಇದು ಬರೀ ನಮ್ದಷ್ಟೇ ಸರ್ಕಾರ ಅಲ್ಲ, ಇದು ನಮ್ಮೆಲ್ಲರ ಸರ್ಕಾರ. ಇದು ನಿಮ್ಗೂ ಗೊತ್ತಿದೆ. ಇದು ಬರೀ ನಮ್ದು ಅವ್ರದ್ದು ಇವ್ರದ್ದು ಸರ್ಕಾರ ಇಲ್ಲ, ಇದು ನಮ್ದು ನಿಮ್ದು ನಮ್ದೆಲ್ಲರ ಸರ್ಕಾರ ಇದೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ನ್ಯಾಯ ಸಿಗ್ತದ ಅಂತ ಅಂಬದ್ ಹೇಳ್ತೀನಿ. ನೀವು ಅಂದ್ರಿ ಕಿ ಪೋಸ್ಟ್ ಮಾರ್ಟಮ್ ಮಾಡ್ಲಾಕ್ ಯಾಕೆ ಡಿಲೇ ಮಾಡಿದ್ರು ಅಂತ ನಾನು ಎಸ್ ಪಿ ಅವ್ರಿಗೆ ಮಾತಾಡಿದವ್ರು ಅಂದ್ರು ಪ್ರೊಸೀಜರ್ ಪ್ರಕಾರ ಎಫ್ ಐ ಆರ್ ಆಗಿದ ತಕ್ಷಣ ಪೋಸ್ಟ್ ಮಾರ್ಟಮ್ ಆಗ್ಬೇಕು. ಆದ್ರೆ ಎಫ್ ಐ ಆರ್ ಆಗೋ ಟೈಮಲ್ಲಿ ಯಾರು ಕಂಪ್ಲೇಂಟ್ ಇದ್ರು ಕಂಪ್ಲೇಂಟ್ ಎರಡ್ ಮೂರ್ ಸಲ ಚೇಂಜ್ ಮಾಡಿದ್ರು. ಚೇಂಜ್ ಮಾಡ್ತಾ ಇರುವ ಸಲಕ್ಕಿಂದು ಸ್ವಲ್ಪ ಎಫ್ ಐ ಆರ್ ಲೇಟ್ ಆಯ್ತು, ಅದ್ರ ಸಲಕ್ಕಿಂದು ಪೋಸ್ಟ್ ಮಾರ್ಟಮ್ ಕೂಡ ಲೇಟ್ ಆಗಿದೆ. ಆದ್ರೆ ಈ ಪೋಸ್ಟ್ ಮಾರ್ಟಮ್ ನಡೀತಾ ಇದೆ. ಒಂದ್ ಫಿಫ್ಟೀನ್ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಪೋಸ್ಟ್ ಮಾರ್ಟಮ್ ಕೂಡ ಮುಗಿಯುತ್ತೆ. ಅದ್ರ ಜೊತೆನೂ ಕೂಡ ಮುಂದೆನೂ ಕೂಡ ನಿಮ್ದು ಯಾವುದೇ ಬೇಡಿಕೆ ಇತ್ತು ಅಂತಂದ್ರೂ ಕೂಡ ನಾವು ಯಾವಾಗ್ಲೂ ನಾವು ನಿಮ್ ಸರ್ಕಾರದಲ್ಲಿ ಇರ್ತೀವಿ. ಕಾಂಗ್ರೆಸ್ ಸರ್ಕಾರ ನಮ್ಮ ಸರ್ಕಾರ ರಾಜ್ಯದಲ್ಲಿ ಏನಿದೆ ಬರೀ ನಂದು ಇವ್ರದ್ದು ಅಷ್ಟೇ ಇಲ್ಲ, ನಮ್ದು ನಿಮ್ದು ಎಲ್ಲರದೇ ಇದೆ ಅಂತ ಅಂಬೋದು ನೀವು ಅರ್ಥ.
ಒಬ್ಬ ಯುವಕ
ಇಲ್ಲ ಇಲ್ಲಿ ಇಷ್ಟ ಕಾಣತ್ತು ಸಾಗರ್ ಖಂಡ್ರೆ ಬಂದ.
ಇವತ್ತು ಮರಣ ಹೊಂದಿದ್ದಾನೆ.
ಹಾ, ಸಾಗರ್ ಖಂಡ್ರೆ ಬಂದಾರ.
ಬೀದರ್ದಾಗ ಈ ತರ ಘಟನೆ ಎಂದೂ ಆಗಿಲ್ಲ ಇತಿಹಾಸದಲ್ಲಿ, ಇವತ್ತಾಗಿದೆ.
ಸಾಗರ್ ಖಂಡ್ರೆ ಡಿ ಸಿ ಬಂದ.
ಇದು ತೀವ್ರ ಖಂಡನೀಯ. ಆದಷ್ಟು ಬೇಗ ಪೊಲೀಸ್ ಅಧಿಕಾರಿಗಳು ಯಾರೇ ಇರಲಿ ತಕ್ಷಣ ಹಿಡಿದು ಕಾನೂನಾತ್ಮಕ ಏನು ಕ್ರಮ ತಗೋಬೇಕು ತಗೋಬೇಕು.
ಹಾ, ಇಲ್ಲ.
ಮತ್ತೆ ಸರ್ಕಾರದಿಂದ ಈಗ ತಾನೇ ಎಂ ಪಿ ಅವ್ರು ಹೇಳ್ಯಾರ, ಸರ್ ಎಂ ಪಿ ಅವರೇ ಕರೆಕ್ಟ್ ಅದ ನೀವು ಹೇಳೋದು. ಏನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಲಿಂದ ನೀವೇನ್ ಡಿ ಗ್ರೂಪ್ ನೌಕರಿ ಕೊಡ್ತಾಲತ್ತೀರಿ, ಅದು ಇವಾಗ ಒಂದ್ ಬಂದ್ಬಿಟ್ಟು ಏನ್ ಡಿಗ್ರಿ ಹಿಸಾಬ್ ಮೇಲೆ D group F D ಸಿನೋ sir ಕೇಳ ಕೇಳ ಮುಂದೆ ಬರ್ತದ.
qualified qualified job ಕೊಡು ಸರ್.
ಮುಂದ್ ಬರ್ತದ.
ಅವ್ರ ಕ್ವಾಲಿಫೈ ಆಧಾರ ಮೇಲೆ ಎಫ್ ಡಿ ಸಿನೋ ಎಸ್ ಡಿ ಸಿನೋ ಅವ್ರ ಕ್ವಾಲಿಫೈ ಆಧಾರ ಮೇಲೆ ಜಾಬ್ ಸಿಗ್ತದೆ ಕಾಂಟ್ರಾಕ್ಟ್ ಬೇಸ್.
ಮನೆ ಪೂರ ಬೆನ್ ಮೇಲೆ.
Z P C O C ಅವ್ರು ಕೂಡ ಇಲ್ಲೇ ಅದಾರ, ಸೋಷಿಯಲ್ ವೆಲ್ಫೇರ್ ಆಫೀಸ್ ಕೂಡ ಇಲ್ಲೇ ಅದಾರ. ಅದ್ರ ಸಂಬಂಧಪಟ್ಟ ಅವ್ರ ಕ್ವಾಲಿಫೈ ಆಧಾರ ಮೇಲೆ ಅವ್ರಿಗೆ ತಾತ್ಕಾಲಿಕ ಹೊರಗುತ್ತಿ ಮೇಲೆ ತಗೊಳ್ಳಿ. ಸರ್ಕಾರಿ ನೌಕರಿ ಕಾಯಂ ಕೂಡಲೇ ಅಂತ ಉಸ್ತುವಾರಿ ಸಚಿವರ್ಲಿಂದ ಒಂದ್ ನೀವು ನಾಳೆ ಬಂದ್ಮೇಲೆ ಅವ್ರಿಂದ ಹೇಳ್ತೀರಿ. ಮತ್ತೇನು ಸೋಷಿಯಲ್ ವೆಲ್ಫೇರ್ಲಿಂದ ಎಂಟು ಲಕ್ಷ ಕೊಡ್ತಾಲತ್ತೀರಿ, ಅದು ಸಂವಿಧಾನದಲ್ಲೇ ಅದ. ಅದು ಎಂಟು ಲಕ್ಷ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಕೂಡ ಕೊಡ್ತಾರ. ಅದು ಎರಡು ಎಕರೆ ಭೂಮಿ ಕೂಡ ಸೋಷಿಯಲ್ ವೆಲ್ಫೇರ್ ಕೂಡ ಅದಲ್ಲ ಮೇಡಮ್. ಎರಡು ಎಕರೆ ಅವ್ರ ಎಲ್ಲಿ ಅಂತಾರ ಎರಡು ಎಕರೆ ಅದು ಕೂಡ ಕೊಡ್ಬೇಕಂತ ನಾನು ಮನವಿ ಮಾಡ್ತೀನಿ. ಆದಷ್ಟು ಬೇಗ ಏನೇನ್ ಸವಲತ್ತು ಆ ಫ್ಯಾಮಿಲಿಗೆ ಸಿಗ್ಬೇಕು, ಸರ್ಕಾರದಿಂದ ಕೊಡ್ಸ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸರ್, ನೀವು ಹೇಳಿರಿ, ಧನ್ಯವಾದ.
ಈಗಾಗಲೇ ಈಗ ಸರ್ ಜರ ಜರ ಒಂದ್ ಜರ ಜರ
ನಂಬಿಕೆ ಮಾತಾಡಿ, ಎಲ್ಲರೂ ತೆಲುಗೊಬ್ರು ಅಳಬೇಡಿ.
ಸಂಸದರು ಮತ್ತ್ ಶಾಸಕರು ಹೇಳಿದಾರ. ಈಗ ಸದ್ಯ ಅವರಿಗೆ ಹೊರಗುತ್ತಿಗೆ ಮೇಲೆ ಆಧಾರದ ಮೇಲೆ ಜಾಬ್ ಕೊಡಿಸ್ತೇ ಅಂದಿದಾರ. ಸಿ ಎಂ ಅವರಿಗೆ ಮಾತಾಡ್ತೀನಿ ಅಂದಿದಾರ. ಸೋಷಿಯಲ್ ವೆಲ್ಫೇರ್ಲಿಂದ ಎಂಟು ಲಕ್ಷ ರೂಪಾಯಿ ಕೊಡ್ತೀವಿ ಹಾಗೂ ಎರಡು ಎಕರೆ ಜಮೀನು ಕೊಡ್ತೀನಿ ಅಂತ ಅಂತ ಹೇಳಿ ಸೋಷಿಯಲ್ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಇದಾರ, ಸೌತ್ ಎಂ ಎಲ್ ಎ ಸಾಹೇಬರು ಇದಾರ, ಸಿ ಅವ್ರು ಇದಾರ, ಜಿಲ್ಲಾ ಪಂಚಾಯತ್. ಈಗ ನೀವೇನ್ ಆಶ್ವಾಸನೆ ಕೊಟ್ರಿ ಸರ್, ನಿಮ್ಮ ಕೈ ಜೋಡಿಸಿ ಎಂ ಎಲ್ ಎ ಸರ್ ನೀವು ಕೈ ಜೋಡಿಸ್ಕೊತೀನಿ.
ನೀವು ಕೈ ಜೋಡಿಸ್ಬೇಡ್ರಿ, ನಾವೇ ಕೈ ಜೋಡಿಸಿ ನಿಮ್ಗೆ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ನಾನು
ಅನ್ನೋದ ಔಟ್ಸೋರ್ಸ್ ಮೇಲೆ ತೋತಾರ. ಡಿವಿಷನಲ್ ಕಮಿಷನರ್ ಗುಲ್ಬರ್ಗ ಕಳ್ಸ್ರಿ, ನಾನು ಕೂಡ ಬರ್ತೀನಿ ಅಲ್ಲಿಗೆ ಗುಲ್ಬರ್ಗ ಕಮಿಷನರ್ ಬಲ್ಲಿ. ಇಲ್ಲಿಂದ ಡಿ ಸಿ ಅವ್ರಲಿಂದ ರಿಕಮೆಂಡೇಶನ್ ಲೆಟರ್ ತಗೊಂಡ್ ಹೋದೇವು ಅಂದ್ರ ಅಲ್ಲಿಂದ ಸರ್ಕಾರಕ್ಕೆ ಹೋಗಿ ಸ್ಪೆಷಲ್ ಕೇಸ್ ಅಂತ ಅವಾಗ ಡಿ ಎನ್ ಸಿ ಅವ್ರ ವಿದ್ಯಾರ್ಥಿ ಆಧಾರದ ಮೇಲೆ ಅವಾಗ ಒಂದ್ ವರ್ಷ ಒಂದ್ ವರ್ಷ ಟೈಮ್ ಹಿಡಿತದ ಅಥವಾ ಯಾವುದೇ ಸರ್ಕಾರ ಇರ್ಲಿ, ಬಟ್ ಅವ್ರು ಡಿ ಸಿ ರಿಕಮೆಂಡ್ ಮಾಡ್ಬೇಕು. ಅದು ನಾವೆಲ್ಲ ಅಲ್ಲಿಂದ ತನಕ ಫೈಟ್ ಮಾಡ್ಬೇಕು. ಫಸ್ಟ್ ಹೊರಗುತ್ತಿಗೆ ಆಧಾರ ಮೇಲೆ ನಾವು ಜಾಬ್ ತಗೋಬೇಕು. ನಾಳಿಗೋ ನಾಡ್ದಿಗೋ ಯಾವ ಡಿಪಾರ್ಟ್ಮೆಂಟ್ ಕೊಡ್ತಾರೆ, Z P C O D C ಅವರು ಉಸ್ತುವಾರಿ ಸಚಿವರು ಮಾಡ್ತಾರೆ, ಏನ್ ಮಾಡ್ತಾರ ಮಾಡ್ಲಿ. ಇದಿಷ್ಟು ಸರ್ಕಾರಲಿಂದ ಒಟ್ಟಿದು. ಒಟ್ಟು ನಾವೆಲ್ಲ ಈ ಸರ್ಕಾರ ಜೊತೆ ಹೋರಾಟ ಮಾಡಿ ನಿಮ್ಮ ಎದುರು ಪ್ರಾಮಾಣಿಕವಾಗಿ ರಾಜಕೀಯ ಮಾಡಕ್ ಬಂದಿಲ್ಲ. ಪ್ರಾಮಾಣಿಕವಾಗಿ ಒಂದು ಸಾವಿಗೆ ನ್ಯಾಯ ಕೊಡ್ಲಕ್ ನಾವೆಲ್ಲರೂ ಪ್ರಾಮಾಣಿಕ ಎಲ್ಲ ಸಂಘಟನೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಇವತ್ತು ನಾನು ಪ್ರಮಾಣ ಮಾಡಿ ಹೇಳ್ತೀನಿ ನಿಮ್ಮ ಸಂಘಟನೆ. ಅದ್ರಾಗ ಎರಡು ಪ್ರಶ್ನೆ ಇಲ್ಲ. ಇವತ್ತೇನು ಪಾಪ ಸ್ವರ್ಗವಾಸ ಆಗಿದಾನ, ಅವನೇನು ನನ್ನ ವತಿಯಿಂದ ನನ್ನ ವತಿಯಿಂದ ವೈಯಕ್ತಿಕ ಒಂದು ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅವನಿಗೆ. ನನ್ನ ವೈಯಕ್ತಿಕ, ನನ್ನ ವೈಯಕ್ತಿಕ.
ಧನ್ಯವಾದ ಸರ್.
ನನ್ನ ವೈಯಕ್ತಿಕಪ್ಪ, ಸರ್ಕಾರಲಿಂದಿಲ್ಲ.
ಇರ್ಲಿ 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 ರಾವಣ್ ರಾವಣ್.
ನಾನು ವೈಯಕ್ತಿಕ ಒಂದು ಮೋಕ್ಷಕ್ಕೆಲ್ಲ ಐವತ್ತು ಸಾವಿರ ರೂಪಾಯಿ ನನ್ನ ವೈಯಕ್ತಿಕ ನನ್ನ ಕೈಲಿ.
ಈಗ ಸದ್ಯ ಅಂತಿಮ ಸಂಸ್ಕಾರ ಖರ್ಚು ಅಂತ ಹೇಳಿ ಶಾಸಕರು ಕೊಡ್ಲತ್ತಾರ.
ನನ್ನ ವೈಯಕ್ತಿಕ ಯಾವ ನಾ ಏನ್ ಸರ್ಕಾರದಾಗಿಲ್ಲ, ನಾನು ಸರ್ಕಾರ ನಮ್ದಿಲ್ಲ.
Welcome ಅದ ಸರ್. ಹೌದು.
ಆಮೇಲೆ ಬೀದರ್ದಾಗಿಂತ ಘಟನೆಗಳು ಮರುಮರು ಯಾಕೆ ಸರ್?
ಇಲ್ಲ ಯಾರು ಈಗ ಜಿಲ್ಲಾ ನ- ನೀ ನಾಳೆಗೆ ನಮ್ಮ ಇದ್ರಲಿಂದ ಪ್ರೆಸ್ ಮೀಟ್ ಕೂಡ ಅದ.
ಸರ್ಕಾರ ಗಮನ
ನಾಳೆ ಹತ್ತು ಗಂಟೆಗೆ, ನಾ ಹತ್ತು ಗಂಟೆ ಪ್ರೆಸ್ ಮೀಟ್ ಮಾತಾಡ್ತೇವೆ ಎಲ್ಲ.
ಸರ್. ದಿನ ದಿನ ದಲಿತರ ಮೇಲೆಲ್ಲ ದೊಡ್ಡ ಮಹಾಪುರುಷ ಭಾವಚಿತ್ರಕ್ಕೆ ಅಪಮಾನ ಆಗ್ಲತ್ತ ಸರ್.
ನಾಳೆ-
ಲಾ ಅಂಡ್ ಆರ್ಡರ್ ಪೂರ ಕೆಟ್ಟೋಗ್ಯದ. ಇದಕ್ಕೆ ಸರ್ಕಾರ
ಯಾಕಂದ್ರೆ ಜಿಲ್ಲಾ ವರಿಷ್ಠ ಅಧಿಕಾರಿ ಕೂಡ ಲಾ ಅಂಡ್ ಆರ್ಡರ್ ಬಗ್ಗೆ ಚಿಂತನೆ ಮಾಡ್ಬೇಕು, ಸರ್ಕಾರ ಕೂಡ ಇದರ ಜವಾಬ್ದಾರಿ ಹೊತ್ತಬೇಕು, ಉಸ್ತುವಾರಿ ಸಚಿವರು ಕೂಡ ಇದ್ರ ಬಗ್ಗೆ ಸೀರಿಯಸ್ ಆಗಿ.
ಸರ್, ತಮಗೆ ಗೊತ್ತಿರ್ಬೋದು, ನಿನ್ನೆ ಬಸವಣ್ಣವ್ರ ಮೂರ್ತಿಗೂ ಅಪಮಾನ ಆಗಿದೆ, ಪ್ರತಿಯೊಂದು ಮತ್ತೆ ಗನ್ ಹಿಡ್ಕೊಂಡಿದ್ದ ದೊಡ್ಡ ಸಿಟಿದಾಗ ಹಿಂಗ ರಾಜಾರೋಷ ಓಡಾಡ್ತಾರ.
ಅಲ್ಲಿ ಬಿ ಆಗ್ಯದ, ದಾಡ್ಗಿ ದಾಡ್ಗಿ ಕ್ರಾಸಿಂಗ್ ಆಗ್ಯದ. ಯಾಕಂದ್ರ ಮಹಾನ್ ಮಹಾನ್ ಪುರುಷರು ಅಂಬೇಡ್ಕರ್ ಜಿ ಆಗಲಿ, ಬಸವಣ್ಣವರಾಗ್ಲಿ, ಯಾವುದೇ ಲಿಂಗಾಯತ್ಕ ದಲಿತರ ಸೀಮಿತ ಇಲ್ಲ.
ಲಾ ಅಂಡ್ ಆರ್ಡರ್ ಎಲ್ಲದ ಸರ್?
ಅವ್ರ ಇಡೀ ಮಾನವ ಕುಲಕ್ಕ ಹೋರಾಡ್ದವ್ರು ಅವ್ರು. ಅವ್ರು ಹನ್ನೆರಡನೇ ಶತಮಾನದಾಗ ಹೋರಾಡ್ರು, ಇಪ್ಪತ್ತನೇ ಶತಮಾನದಾಗ ಅಂಬೇಡ್ಕರ್ ಹೋರಾಡ್ಯಾರ ಸಮಾನತೆಗಾಗಿ. ಅವ್ರು ಯಾರು ಭೀ ಮಹಾನ್ ಪುರುಷರು ಮೂರ್ತಿಗೆ ಅವಮಾನ ಮಾಡ್ತಾರಂದ್ರ ಅವ್ರಟ್ ಕೆಟ್ಟ ನನ್ ಮನುಷ್ಯ ಯಾರು ಇಲ್ಲ ಜಗತ್ತಿನಾಗ. ಅಂಥವ್ರಿಗೆ ಕಠಿಣ ಕಠಿಣ ಶಿಕ್ಷೆ ಕೊಡ್ಬೇಕನ್ನ ನಾನು ಹೇಳ್ತೀನಿ. ಯಾರದೇ ಮಹಾನ್ ಪುರುಷರ ಮೂರ್ತಿ ಆಗ್ಲಿ, ಇದನ್ನ ಸರ್ಕಾರ ತಡೆ ಹಿಡಿಬೇಕು.
ಸರ್ಕಾರದ
ಸರ್ಕಾರ ಹಿಡಿಬೇಕು, ಕಾನೂನು ಸುವ್ಯವಸ್ಥೆ ಜಿಲ್ಲೆಯಲ್ಲಿ ಇನ್ನೂ ಸ್ಟ್ರಿಕ್ಟ್ ಆಗ್ಬೇಕು.
ಸರ್, ನೀವು ಸರ್ಕಾರ ವಿಧಾನಸೌಧ ಮಾತಾಡಬೇಕು ಸರ್. ಇದು ನಮ್ಮ ನಮ್ಮ ಜಿಲ್ಲಾದಾಗ
ಅಧಿವೇಶನ ಜೂನ್ ನಾಳೆ ಪ್ರೆಸ್ ಮೀಟ್.
ಇಲ್ಲ, ಗಚ್ಚಿ ಹೇಳ್ರಿ.
ಅದಾದ್ಮೇಲೆ ನಮ್ಗೆ ಸರ್ಕಾರದಿಂದ ಇದು ಇಂಥ ಘಟನೆಗಳಲ್ಲಿ ಯಾರು ತೀರೋಗ್ತಾರೆ ಗೌರ್ಮೆಂಟ್ ಜಾಬ್ ಕೊಡಿಸುವಂತ ಇದೆ. ಅದನ್ನೇ ಸಾಹೇಬ್ರು ಹೇಳೋದು. ಆರ್ ಸಿ ಆಫೀಸಿಗೆ ಪ್ರಪೋಸಲ್ ಕಳಿಸ್ತೀವಿ ಡಿ ಸಿ ಮುಖಾಂತರ. ಅದು ಒಂದು ವರ್ಷದಲ್ಲಿ ಆಗ್ಬೋದು. ಅದು ಆದಷ್ಟು ಬೇಗ ಮಾಡ್ಕೊಳ್ಳೋ ಥರ ಪ್ರಪೋಸಲ್ ನಾವು ಕಳಿಸ್ತೀವಿ.
ಈಗ ಇನ್ನೊಂದು ಮೇಡಮ್, ಮೇಡಮ್ ಒಳ ಗುತ್ತಿಗೆ ಆಧಾರ ಮ್ಯಾಗ ಯಾವಾಗ ಕೊಡ್ತೀರಿ?
ಸರ್ ಸರ್ ಕಡೆ.
ಓ ಮೇಡಮ್.